ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತಿನ ವಿಷಯ 108 ಪದ ಬಳಕೆ, ನಂಬರ್. ಈ ನಂಬರನ್ನ ಜೈನ ಮುನಿಗಳು ಬಳಸ್ತಾರೆ, ಜೈನ ಧರ್ಮದಲ್ಲಿ ಬಳಸ್ತಾರೆ. ಇನ್ನು ಕೆಲವರು 1008 ಸಹಸ್ರನಾಮಗಳು ನೀವೆಲ್ಲ ಕೇಳಿದಿರಿ. 1008 ನಾಮ ಸ್ತೋತ್ರಗಳನ್ನು ಹಲವಾರು ಹಿಂದೂ ಧರ್ಮದಲ್ಲಿ ಕೇಳಿದ್ರಿ. ದೇವರ ಸ್ತುತಿಗಳನ್ನು ಮಾಡುವಾಗ 108 ನಾಮಾವಳಿಗಳು ಕೇಳಿದ್ರಿ. ಏನಿದು 108? ಜೈನ ಮುನಿಗೆ ಯಾಕೆ ಇದನ್ನ ಶ್ರೀ 108 ಸಮುದ್ರಶೇಖರ ಮುನಿ ಮಹಾರಾಜರು, 108 ಶ್ರೀ ತರುಣ್ ಸಾಗರ ಮುನಿ ಮಹಾರಾಜರು ಅಂತೇಳಿ ಯಾಕೆ ಇದನ್ನ 108 ಇಟ್ರಂದ್ರೆ, ಈ 108 ಅನ್ನೋದು ಜೈನ ಮುನಿಗಳು ಪಾಲಿಸುವಂತ ನಿಯಮಗಳ ಸಂಖ್ಯೆಯಾಗಿರುತ್ತೆ. ಅವರ ಪ್ರತಿಪಾದನೆ ಮಾಡುವಂತ ಆ ಗುಣಲಕ್ಷಣಗಳ ಸಂಖ್ಯೆಯಾಗಿದೆ. ಹೀಗಾಗಿ ಬನ್ನಿ ಏನು ತಿಳಿಯೋಣ, ಶಾಸ್ತ್ರ ಸಮ್ಮತವಾಗಿ ದಾಖಲೆ ಸಮೇತ ನಿಮಗೆಲ್ಲ ತೋರಿಸ್ತೀನಿ ಏನಿದೆ ಅನ್ನೋದು. ಮುನಿ ಮಹಾರಾಜ್ಗೆ 108 ಗುಣಗಳಿರುತ್ತೆ. ಅವು ಯಾವುವು ಅನ್ನೋದು ನಿಮಗೆ ಹೇಳ್ತೀನಿ. 28 ಬೇಸಿಕ್ ಗುಣಗಳಿರುತ್ತೆ. ಮುನಿ ಆಗ್ಬೇಕಾದ್ರೆ 28 ಮೂಲ ಗುಣಗಳನ್ನ ಅವ್ರ ಹತ್ರ ಇರಬೇಕಾಗತ್ತೆ. ಮುಂದೆ 22 ಪರಿಹಸ್ಯ ಜಯಗಳನ್ನ ಗೆದ್ದಿರ್ಬೇಕು. ಪರಿಹಸ್ಯ ಅಂದ್ರೆ ಶೀತ, ಉಷ್ಣತೆ, ಇವು ಎಲ್ಲ ಬರುತ್ತೆ. ಅದರಲ್ಲಿ ಬಹಳ ಡೀಪಾಗಿ ವಿಸ್ತಾರವಾದ ಉಲ್ಲೇಖ ನಮ್ಮಲ್ಲಿ ಸಿಗುತ್ತೆ. ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಪರಿಹಸ್ಯ ಅಂದ್ರೆ ಬಾಹ್ಯ ಒಂದಿಷ್ಟು ಎಲ್ಲವನ್ನು ಸಹನೆ ಮಾಡುವುದು 22 ಪರಿಹಸ್ಯಗಳು ಬರುತ್ತೆ. ಹಾಗೆ 3 ಗುಪ್ತಿಗಳಂತ ಕರೀತಾರೆ, ಅದನ್ನು ಕೂಡ ಮುಂದೆ ನೆಕ್ಸ್ಟ್ ಹೇಳ್ತೀನಿ. 12 ಪ್ರಕಾರದ ತಪಸ್ಸುಗಳನ್ನ ಮುನಿಗಳು ಮಾಡುತ್ತಾರೆ. 16 ಷೋಡಶ ಕಾರಣ ಭಾವನೆಗಳನ್ನ ಅವರ ಮನಸ್ಸಿನಲ್ಲಿ ಭಾವಿಸ್ತಾರೆ. 16 ಷೋಡಶ ಕಾರಣ ಭಾವನೆಗಳು ಬರುತ್ತೆ. ಅವು ಡೀಪಾಗಿ ಹೇಳ್ಕೊತ ಹೋದ್ರೆ ಭಾಳ ಆಗತ್ತೆ. ಹಾಗೆ 10 ಪ್ರಕಾರದ ದಶಧರ್ಮ ಅಂತ ಕರಿತೀವಿ. ದರ್ಶನ ವಿಶುದ್ಧಿ, ವಿನಯ ಸಂಪನ್ನತೆ, ಶೀಲವರ್ತಿಸು, ಅನಿತ್ಯಚಾರ, ಹೀಗಾಗಿ ಸಮಾಧಿ ಭಾವನ, ಈ ಎಲ್ಲ 10 ಧರ್ಮಗಳನ್ನು ಅವರು ಭಾವಿಸ್ತಾ ಇರ್ತಾರೆ, ಅವರಲ್ಲಿ ಇರುತ್ತೆ ಅದು. ಹೀಗಾಗಿ 12 ಅನುಪ್ರೇಕ್ಷಗಳು ಅಂದರೆ ಈ ಸಂಸಾರದಲ್ಲಿ ಏನೂ ಇಲ್ಲ, ಹಾಗೆ 12 ಸ್ತರದ ಭಾವನೆಗಳು ಅವರಲ್ಲಿರುತ್ತೆ. ನಿತ್ಯ ಅದರ ಬಗ್ಗೆ ಚಿಂತನೆ ಮಾಡ್ತಿರ್ತಾರೆ, ಅಂಥ ಗುಣಗಳು ಅವರಲ್ಲಿರುತ್ತೆ. 5 ಆಚಾರಗಳು ಅವರಲ್ಲಿ ಇರುತ್ತೆ. ಪಂಚ ಮಹಾ ಅನುವ್ರತಗಳು, ಹೀಗೆ 5 ಇರುತ್ತೆ. ಒಟ್ಟು ಕೂಡಿದಾಗ 108 ಮುನಿಶ್ರೀ ತರುಣ್ ಸಾಗರ್ ಮಹಾರಾಜರು, ಮುನಿಶ್ರೀ ಸುಬಲಸಾಗರ ಮಹಾರಾಜರು, ಮುನಿಶ್ರೀ, ಹೀಗೆ ಎಲ್ಲ ಮುನಿಗಳ ಹೆಸರು 108ರಿಂದ ಆರಂಭ ಆಗತ್ತೆ. ಧರ್ಮದಲ್ಲಿ ಉಲ್ಲೇಖ ಹೇಗಿದೆ, ವಿಸ್ತಾರವಾದ ಉಲ್ಲೇಖವನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ. 108 ಅಂದ್ರೆ ಏನು, 1008 ಅಂದ್ರೆ ಏನು, ಮತ್ತು 105, 1008, ಹೀಗೆ 1008 ತೀರ್ಥಂಕರಗಳಿಗೆ, ಭಗವಂತರಿಗೆ ಇರುತ್ತೆ 1008. ಅದನ್ನೆಲ್ಲ ಎಷ್ಟೋ ಜನ ದುರ್ಬಳಕೆನೂ ಆಗತ್ತೆ ಗೊತ್ತಿಲ್ಲ. ಅವರವ್ರ ಧರ್ಮ ಪ್ರಕಾರ ಅವರು ವ್ಯಾಖ್ಯಾನ ಕೊಡಬಹುದು, ನಾನು ಅದ್ರ ಬಗ್ಗೆ ಹೇಳಲ್ಲ. 108 ಶ್ರೀ ಮುನಿಶ್ರೀ ಅಂತೇಳಿ ಜೈನ ಮುನಿಗಳಿಗೆ ಕರಿತೀವಿ. ಅಷ್ಟು ಗುಣಗಳಿದ್ದರೇ ಮುನಿಗಳು, ನಿಯಮ ಗುಣಗಳಿರುತ್ತೆ ಅವರಿಗೆ. ಅಷ್ಟೆಲ್ಲ ಪಾಲನೆ ಮಾಡುತ್ತಾ ಮೋಕ್ಷ ಮಾರ್ಗದತ್ತ ಸಾಗ್ತಾರೆ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ.